ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇ ಕೆಲಸದ ಸ್ಥಳದಲ್ಲಿ ಸುರಕ್ಷತೆ ಮತ್ತು ಬದಲಾಗ್ತಾ ಇರೋ ನಿಯಮಗಳು. ನಮ್ಮ ಹತ್ರ ಕಾರ್ಯಕ್ಷೇತ್ರದ ಸುರಕ್ಷತೆ ಮತ್ತು ಹೊಸ ನಿಯಮಗಳು ಅಂತ ಕೆಲವು ಮಾಹಿತಿ ಇದೆ. ಅದರಿಂದ ಮುಖ್ಯವಾದ ವಿಷಯಗಳನ್ನ ಚರ್ಚೆ ಮಾಡೋಣ.
ಖಂಡಿತವಾಗಿ. ಮುಖ್ಯವಾಗಿ POSH ಕಾಯ್ದೆ, ಅಂದ್ರೆ 2013ರ ಆ ಕಾನೂನಿದೆಯಲ್ಲ, ಅದರ ಜೊತೆಗೆ ಈಗಿನ ಕಂಪನಿಗಳು ತರ್ತಾ ಇರೋ ಹೊಸ ಹೊಸ ಪಾಲಿಸಿಗಳು, ಇವೆಲ್ಲ ಸೇರಿ ಒಂದು ಸೇಫಾದ, ಎಲ್ಲರನ್ನೂ ಒಳಗೊಳ್ಳೋ ವಾತಾವರಣಕ್ಕೆ ಹೇಗೆ ಹೆಲ್ಪ್ ಮಾಡುತ್ತೆ ಅಂತ ನೋಡೋಣ.
ಸರಿ, ಹಾಗಾದ್ರೆ ಮೊದಲು POSH ಕಾಯ್ದೆಯಿಂದನೇ ಶುರು ಮಾಡೋಣ ಅಲ್ವಾ? ಇದರ ಮುಖ್ಯ ಉದ್ದೇಶ ಏನು? ಯಾಕೆ ಇದು ಇಷ್ಟೊಂದು ಇಂಪಾರ್ಟೆಂಟ್?
ಇದರ ಬೇಸಿಕ್ ಉದ್ದೇಶ ಅಂದ್ರೆ ವರ್ಕ್ ಪ್ಲೇಸ್ನಲ್ಲಿ ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ಆಗದ ಹಾಗೆ ನೋಡ್ಕೊಳ್ಳೋದು, ಅವರಿಗೆ ಒಂದು ಸುರಕ್ಷಿತ ವಾತಾವರಣ ಕೊಡೋದು. ಇದು ಕೇವಲ ಕಾನೂನಿನ ವಿಷಯ ಅಲ್ಲ, ಒಂದು ನೈತಿಕ ಜವಾಬ್ದಾರಿನೂ ಹೌದು. ಆಕ್ಚುಲಿ ಕಾಯ್ದೆಯ ಡೆಫಿನಿಷನ್ ನೋಡಿದ್ರೇನೆ ಗೊತ್ತಾಡುತ್ತೆ.
ಹೌದು ಹೌದು, ಆ ಲೈಂಗಿಕ ಕಿರುಕುಳದ ವ್ಯಾಖ್ಯಾನ ಇದೆಯಲ್ಲ, ಅದು ತುಂಬಾ ವಿಶಾಲವಾಗಿದೆಯಲ್ವಾ? ಅಂದ್ರೆ ಬರೀ ಫಿಸಿಕಲ್ ಕಾಂಟ್ಯಾಕ್ಟ್ ಮಾತ್ರ ಅಲ್ಲ, ಬೇಡದ ಮಾತುಗಳು, ಸನ್ನೆಗಳು, ಏನಾದ್ರೂ ಅಶ್ಲೀಲ ಚಿತ್ರ ತೋರ್ಸೋದು, ಇಂಥ ಎಷ್ಟೋ ನಡವಳಿಕೆಗಳು ಸೇರುತ್ತೆ.
ಕರೆಕ್ಟ್. ಮತ್ತೆ ಇದರ ಅಪ್ಲಿಕೇಶನ್ ಕೂಡ ಪರ್ಮನೆಂಟ್ ಎಂಪ್ಲಾಯೀಸ್ಗೆ ಮಾತ್ರ ಸೀಮಿತ ಅಲ್ಲ. ಕಾಂಟ್ರಾಕ್ಟ್, ಇಂಟರ್ನ್, ವಾಲಂಟಿಯರ್ಸ್, ಹೀಗೆ ಎಲ್ಲಾ ತರಹದ ಮಹಿಳಾ ಕೆಲಸಗಾರರಿಗೂ ಇದು ಅನ್ವಯ ಆಗುತ್ತೆ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ ಆ ಇಂಟರ್ನಲ್ ಕಂಪ್ಲೇಂಟ್ಸ್ ಕಮಿಟಿ, ಅಂದ್ರೆ ICC.
ಓ ಹೌದು, ICC. 10ಕ್ಕಿಂತ ಹೆಚ್ಚು ಜನ ಕೆಲಸ ಮಾಡೋ ಎಲ್ಲಾ ಕಂಪನಿಗಳು ಇದನ್ನ ಮಾಡ್ಲೇಬೇಕು. ಅದರ ರಚನೆಯಲ್ಲೇ ಒಂದು ವಿಶೇಷತೆ ಇದೆ ಅಲ್ವಾ?
ಖಂಡಿತ. ಅದರ ಅಧ್ಯಕ್ಷರು ಒಬ್ಬರು ಸೀನಿಯರ್ ಮಹಿಳಾ ಉದ್ಯೋಗಿ ಆಗಿರಬೇಕು, ಕನಿಷ್ಠ ಇಬ್ಬರು ಬೇರೆ ಸದಸ್ಯರು, ಮತ್ತೆ ತುಂಬಾ ಮುಖ್ಯವಾಗಿ ಒಬ್ಬರು ಹೊರಗಿನ ಸದಸ್ಯರಿರಬೇಕು, NGO ಇಂದಾನೋ ಅಥವಾ ಆ ವಿಷಯದಲ್ಲಿ ಪರಿಣತಿ ಇರೋರು. ಇದರಿಂದ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯೋಕೆ ಸಹಾಯ ಆಗತ್ತೆ.
ಮತ್ತೆ ದೂರು ಕೊಟ್ಟ 90 ದಿನದೊಳಗೆ ತನಿಖೆ ಮುಗಿಸ್ಬೇಕು ಅನ್ನೋ ಟೈಮ್ಲೈನ್ ಕೂಡ ಇದೆ. ಓಕೆ, ಅಂದ್ರೆ ಈ ಕಾಯ್ದೆ ಬರೀ ದೂರು ಬಗೆಹರಿಸೋದಕ್ಕೆ ಮಾತ್ರ ಅಲ್ಲ, ಒಂದ್ ರೀತಿ ಕಂಪ್ನಿಯ ವರ್ಕ್ ಕಲ್ಚರ್ ಮೇಲೆ ಪ್ರಭಾವ ಬೀರುತ್ತೆ. ಒಳ್ಳೆ ಟ್ಯಾಲೆಂಟ್, ವಿಶೇಷವಾಗಿ ಮಹಿಳೆಯರನ್ನ ಕಂಪ್ನಿಗೆ ತರಕ್ಕೆ, ಉಳಿಸ್ಕೊಳ್ಳಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಲ್ವಾ?
ಅಬ್ಸಲ್ಯೂಟ್ಲಿ. ಆದ್ರೆ ಈಗಿನ ಕಂಪನಿಗಳು ಬರೀ ಈ POSH ಕಾಯ್ದೆ ಪಾಲನೆಗೆ ನಿಂತಿಲ್ಲ, ಅದಕ್ಕಿಂತ ಮುಂದೆ ಹೋಗ್ತಿದ್ದಾರೆ.
ಹೌದು, ಅದೇ ಪಾಯಿಂಟ್ಗೆ ಬರೋಣ ಅನ್ಕೊಂಡೆ. ಈ 2024-25ರಲ್ಲಿ ಕಾಣ್ತಾ ಇರೋ ಹೊಸ ಹೊಸ ವರ್ಕ್ ಪ್ಲೇಸ್ ರೂಲ್ಸ್ ಏನವು? ಇಲ್ಲಿ ನಿಜವಾಗ್ಲೂ ವಿಷಯ ಇಂಟ್ರೆಸ್ಟಿಂಗ್ ಆಗ್ತಿದೆ.
ಮೊದಲನೇದಾಗಿ ಈ ಹೈಬ್ರಿಡ್ ಮತ್ತೆ ರಿಮೋಟ್ ವರ್ಕ್ ಜಾಸ್ತಿ ಆಗ್ತಿದೆಯಲ್ಲ, ಅದರಿಂದ ಅಟೆಂಡೆನ್ಸು, ವರ್ಕಿಂಗ್ ಅವರ್ಸ್ ಬಗ್ಗೆ ತುಂಬಾ ಸ್ಪಷ್ಟವಾದ ಪಾಲಿಸಿಗಳು ಬರ್ತಿವೆ. ಯಾರು ಯಾವಾಗ ಅವೈಲಬಲ್ ಇರಬೇಕು, ಲಾಗ್ಸ್ ಮೇಂಟೈನ್ ಮಾಡೋದು. ಕೆಲವು ಕಂಪನಿಗಳು ವಾರಕ್ಕೆ 2-3 ದಿನ ಆಫೀಸ್ಗೆ ಬರಲೇಬೇಕು ಅಂತ ಕಡ್ಡಾಯ ಮಾಡ್ತಿವೆ, ಪ್ರೊಡಕ್ಟಿವಿಟಿ, ಟೀಮ್ ಕೊಲ್ಯಾಬರೇಷನ್ ಬ್ಯಾಲೆನ್ಸ್ ಮಾಡಕ್ಕೆ.
ಅದರ ಜೊತೆಗೆ ಈ ಡಿಜಿಟಲ್ ಎಟಿಕೆಟ್ ಕೂಡ ಬಹಳ ಮುಖ್ಯ ಆಗ್ತಿದೆ. ಆನ್ಲೈನ್ ಮೀಟಿಂಗ್ ಡ್ರೆಸ್ ಕೋಡು, ಟೈಮ್ಗೆ ಸೇರೋದು, ಕಂಪನಿ ಡೇಟಾನ ಪರ್ಸನಲ್ ಡಿವೈಸಲ್ಲಿ ಶೇರ್ ಮಾಡದೇ ಇರೋದು, VPN use ಮಾಡೋದು, ಸೈಬರ್ ಸೆಕ್ಯೂರಿಟಿ, ಇವೆಲ್ಲ ಈಗ ನಾರ್ಮಲ್.
ಹೌದು, ಡೇಟಾ ಸೇಫ್ಟಿ, ಸೈಬರ್ ಸೆಕ್ಯೂರಿಟಿ ಈಗ ತುಂಬಾನೇ ಇಂಪಾರ್ಟೆಂಟ್. ಹಾಗೆಯೇ ಮೆಂಟಲ್ ಹೆಲ್ತ್ ಬಗ್ಗೆ ಗಮನ ಜಾಸ್ತಿ ಆಗಿದೆ. Paid mental health leaves, EAP ಅಂದ್ರೆ ಎಂಪ್ಲಾಯಿ ಅಸಿಸ್ಟೆನ್ಸ್ ಪ್ರೋಗ್ರಾಮ್ಸ್ ಮೂಲಕ ಕೌನ್ಸಿಲಿಂಗ್ ಸಪೋರ್ಟ್, ಕೆಲವು ಕಡೆ ನೋ ಮೀಟಿಂಗ್ ಫ್ರೈಡೇಸ್, ಇಂಥವೆಲ್ಲ ಮೆಂಟಲ್ ವೆಲ್ ಬೀಯಿಂಗ್ಗೆ ಒತ್ತು ಕೊಡ್ತಿವೆ.
ಹೌದು. ಹಾಗೇನೆ DEI ಅಂದ್ರೆ ಡೈವರ್ಸಿಟಿ, ಈಕ್ವಾಲಿಟಿ, ಇನ್ಕ್ಲೂಷನ್, ಇದು ಈಗ ಬರೀ ಬಾಯಿ ಮಾತಲ್ಲಿ ಉಳ್ದಿಲ್ಲ ಅನ್ಸುತ್ತೆ. ಜೆಂಡರ್ ಈಕ್ವಾಲಿಟಿ, LGBTQ+ ಸಮುದಾಯದ ಇನ್ಕ್ಲೂಷನ್, ಬೇರೆ ಬೇರೆ ಹಿನ್ನೆಲೆಯವರಿಗೆ support, gender neutral toilets, equal pay audits, ಇದೆಲ್ಲ ಆಕ್ಚುಲಿ ನಡೀತಿದೆ.
ಖಂಡಿತ. ಅಷ್ಟೇ ಅಲ್ಲ, ಈ ಹರಾಸ್ಮೆಂಟ್, ಡಿಸ್ಕ್ರಿಮಿನೇಷನ್ ವಿರೋಧಿ ಪಾಲಿಸಿಗಳು ಇನ್ನೂ ಸ್ಟ್ರಿಕ್ಟ್ ಆಗ್ತಿವೆ. ಬುಲ್ಲಿಯಿಂಗ್, ಬಾಡಿ ಶೇಮಿಂಗ್, ಏಜ್ ಅಥವಾ ಜಾತಿ ಆಧಾರಿತ ತಾರತಮ್ಯ, ಒಫೆನ್ಸಿವ್ ಜೋಕ್ಸ್, ಮೆಸೇಜ್ಗಳು, ಗ್ರೂಪ್ ಚಾಟ್ನಲ್ಲೂ ಸಹ, ಇವಕ್ಕೆಲ್ಲ ಝೀರೋ ಟಾಲರೆನ್ಸ್. ಇದನ್ನ ಮೀರಿ ನಡ್ಕೊಂಡ್ರೆ ಸಸ್ಪೆನ್ಷನ್ ಅಥವಾ ಕೆಲಸದಿಂದ ತೆಗೆಯೋವರೆಗೂ ಹೋಗ್ಬೋದು.
ಓ, ಈ ಎಲ್ಲಾ ಬದಲಾವಣೆಗಳನ್ನ ನೋಡ್ದಾಗ ಎಂಪ್ಲಾಯೀಸ್ ಮತ್ತೆ ಕಂಪನಿಗಳು ಹೇಗೆ ಇದಕ್ಕೆ ಹೊಂಚ್ಕೊಳ್ಬೇಕು? ಏನ್ ಮಾಡ್ಬೇಕು?
ಇದು ಆಕ್ಚುಲಿ ಎರಡೂ ಕಡೆ ಜವಾಬ್ದಾರಿ ಅಲ್ವಾ? ಕಂಪನಿಗಳು ಮೊದಲು ಈ ರೂಲ್ಸ್ ಬಗ್ಗೆ ಎಲ್ರಿಗೂ ಕ್ಲಿಯರ್ ಆಗಿ ತಿಳಿಸ್ಬೇಕು, ಟ್ರೈನಿಂಗ್ ಕೊಡಬೇಕು. ಎಂಪ್ಲಾಯೀಸ್ ಈ ನಿಯಮಗಳನ್ನ ತಿಳ್ಕೊಂಡು ಅದನ್ನ ಪಾಲಿಸಬೇಕು. ಏನಾದರೂ ಸಮಸ್ಯೆ ಆದರೆ ತಕ್ಷಣ ರಿಪೋರ್ಟ್ ಮಾಡಬೇಕು. ಮುಖ್ಯವಾಗಿ ಒಬ್ರಿಗೊಬ್ರು ಗೌರವ ಕೊಡೋದು, ಆ ಪ್ರೊಫೆಷನಲಿಸಂ ಕಾಪಾಡ್ಕೊಳ್ಳೋದು. ಒಂದು ಗೌರವಾನ್ವಿತ ಕೆಲಸದ ಸ್ಥಳ ಅನ್ನೋದು ಎಲ್ಲರ ಕಾಂಟ್ರಿಬ್ಯೂಷನ್ ಇಂದ ಮಾತ್ರ ಸಾಧ್ಯ ಆಗೋದು.
ಒಟ್ಟಾರೆಯಾಗಿ ಇವತ್ತು ನಾವು POSH ಕಾಯ್ದೆಯ ಮುಖ್ಯ ಅಂಶಗಳು ಮತ್ತೆ ಈಗಿನ ಮಾಡರ್ನ್ ವರ್ಕ್ ಪ್ಲೇಸ್ ಅನ್ನ ರೂಪಿಸ್ತಾ ಇರೋ ಹೊಸ ರೂಲ್ಸ್ ಬಗ್ಗೆ ಮಾತಾಡಿದ್ವಿ. ಇದು ಬರೀ ನಿಯಮಗಳ ಲಿಸ್ಟ್ ಅಲ್ಲ, ಬದಲಾಗಿ ಕೆಲ್ಸದ ಸಂಸ್ಕೃತಿ ಹೇಗೆ ಬದಲಾಗ್ತಿದೆ ಅನ್ನೋದರ ಒಂದು ಪ್ರತಿಬಿಂಬ.
ಹೌದು. ಮುಗ್ಸೋ ಮುಂಚೆ ಒಂದು ಪ್ರಶ್ನೆ ಮನ್ಸಲ್ಲಿ ಬರುತ್ತೆ. ಮುಂದೆ ಟೆಕ್ನಾಲಜಿ ಇನ್ನೂ ಬದಲಾದಾಗ, ಕೆಲಸದ ರೀತಿಗಳು ಇನ್ನೂ ವಿಕಾಸಗೊಂಡಾಗ, ಈ ನಿಯಮಗಳು, ಈ ಪಾಲಿಸಿಗಳು ಹೇಗೆ ಇನ್ನೂ ಚೇಂಜ್ ಆಗ್ಬೋದು, ಅಡ್ಯಾಪ್ಟ್ ಆಗ್ಬೋದು? ಇದು ನಾವು ಗಮನಿಸ್ತಾ ಇರಬೇಕಾದ ಒಂದು ವಿಷಯ.
ಖಂಡಿತ. ಇವತ್ತಿನ ಚರ್ಚೆ ಎಲ್ಲರಿಗೂ ಯೋಚನೆ ಮಾಡೋಕೆ ಏನಾದ್ರೂ ಕೊಟ್ಟಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದಗಳು.